ನಮಸ್ತೆ ಗೆಳೆಯರೇ, welcome to Believer Trader. ಸೋಮವಾರ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಾರ್ಕೆಟ್ನಲ್ಲಿ ಏನೇನು ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಿ? ಆ್ಯಂಡ್ ವೀಕೆಂಡಲ್ಲಿ ಒಂದು ಬಂಪರ್ ನ್ಯೂಸ್ ಬಂದ್ಬಿಟ್ಟಿದೆ. ಬಂಪರ್ ಅಂದ್ರೂ ಕೂಡ ಬ್ರೇಕಿಂಗ್ ನ್ಯೂಸ್ ಥರ ಬಂದಿದೆ. ಅದು H one B visa news. Okay, so ಜಾಸ್ತಿ ಜನರಿಗೆ ಎಚ್ ಒನ್ ಬಿ ವೀಸಾ ಬಗ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಳ್ತೀನಿ. ಏನ್ ಮಾಡ್ತಾವಪ್ಪ ಅಂದ್ರೆ, ಬಹಳಷ್ಟು ಹೊರ ದೇಶಗಳಲ್ಲಿ ಅಥವಾ ಎಸ್ಪೆಷಲಿ ಯು ಎಸ್ ಬೇಸ್ಡ್ ಕಂಪನಿಗಳು ಇದೆಯಲ್ಲ, ಅವೇನ್ ಮಾಡ್ತಾವಪ್ಪ ಅಂದ್ರೆ ಯೂಶಲಿ ನಮ್ಮ ಭಾರತೀಯ ಜನರನ್ನ ಹೈಯರ್ ಮಾಡ್ತವೆ. Because local talent ಅಲ್ಲಿ ಕಾಸ್ಟ್ಲಿ ಸಿಗ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮ್ಮನ್ನ ಹೈಯರ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಕೆಲಸ ತಗೊಳ್ತಾರೆ ಆನ್ ಸೈಟ್. ಸೊ ಅದರ ಒಳಗಡೆ mainly seventy one percent okay ಇಂಡಿಯನ್ಸೇ ಇದ್ದಾರೆ. ಅಂಡ್ ಇನ್ನೊಂದು ಇದ್ರ ನಿಮ್ಗೆ ಬ್ಯಾಕ್ ಹಿಸ್ಟ್ರಿ ಹೇಳ್ಬೇಕಪ್ಪ ಅಂದ್ರೆ, ಈ ಟ್ರಂಪ್ ಹುಚ್ಚಾನೆ ಎರಡ್ ಸಾವಿರದ ಹದಿನೆಂಟರ ಒಳಗಡೆ ಹೈಯೆಸ್ಟ್ ಲೆವೆಲ್ ರಿಜೆಕ್ಷನ್ಸ್ ಮಾಡಿದ ಎಚ್ ಒನ್ ಬಿ ವೀಸಾನ. ವೇರಾಸ್ ಬಿಡೆನ್ ಬಂದಾಗ, ಜೋ ಬಿಡೆನ್ ಬಂದಾಗ ಹೈಯೆಸ್ಟ್ ಎಚ್ ಒನ್ ಬಿ ವೀಸಾನ ನಮ್ಮ ಇಂಡಿಯನ್ಸ್ಗೆ ಕೊಟ್ಟಿದ್ದ. ಸೊ ಬಿಡೆನ್ ಟೈಮಲ್ಲಿ ಚೆನ್ನಾಗಿತ್ತು ಅಂಡ್ ಟ್ರಂಪ್ ಕಾಲದಲ್ಲಿ ಕೆಟ್ಟೋಗ್ತಾ ಇದೆ ಪರಿಸ್ಥಿತಿ. ಈ ಸಿಸ್ಟಮ್ ಏನಾಗತ್ತಪ್ಪ ಅಂದ್ರೆ I T ಸ್ಟಾಕ್ಗಳ ಮೇಲೆ ಡೆಫಿನೆಟ್ಲಿ ಇಫೆಕ್ಟ್ ಆಗತ್ತೆ. ಸೊ ನೋಡ್ಕೊಳ್ತೀರಿ, ನಾವು ನಮ್ಮ ಮೇನ್ ಸ್ಟಾಕ್ಗಳು ಯಾವಪ್ಪ ಅಂದ್ರೆ ಇನ್ಫೋಸಿಸ್, T C S, Wipro, H C L ಇವೆಲ್ಲ ಏನ್ ಮಾಡ್ತಪ್ಪ ಅಂದ್ರೆ ಯೂಶಲಿ ಪ್ರಾಬ್ಲಮ್ ಫೇಸ್ ಮಾಡ್ತವೆ. ಈಗ ಎಕ್ಸಾಂಪಲ್ ಏನಾಗ್ಬೇಕಪ್ಪ ಅಂದ್ರೆ, ಅಲ್ಲಿ ನಾವು ಕಂಪನಿನ ಸ್ಥಾಪನೆ ಮಾಡ್ಕೊಂಡಿದೀವಿ, ನಾವು ಅಲ್ಲಿಯ ಲೋಕಲ್ ಟ್ಯಾಲೆಂಟ್ ನ ಹೈರ್ ಮಾಡ್ತೀವಿ ಅಂದ್ರೆ ಅವ್ರಿಗೆ ಒಂದು ಮಿನಿಮಮ್ ಫಿಕ್ಸ್ ಲೆವೆಲ್ ವೇಜ್ ಇದೆ, ಅಷ್ಟು ಕೊಡ್ಲೇಬೇಕು, ಅಂದ್ರೆ ಕೊಡ್ಲಿಕ್ಕೆ ಆಗಲ್ಲ, ಅಥವಾ ಕಾಸ್ಟ್ ಎಕ್ಸ್ಪೆಂಡಿಚರ್ ಹೆವಿ ಆಗತ್ತೆ. ಇದರಿಂದ ಮಾರ್ಕೆಟ್ ಅಥವಾ ಸ್ಟಾಕ್ಗಳಿಗೆ ಹೆವಿ ಪ್ರಾಬ್ಲಮ್ ಆಗೋದ್ರಿಂದ, ಅವರ ಪ್ರಾಫಿಟ್ಸ್ ಮೇಲೆ ಹೆವಿ ಇಫೆಕ್ಟ್ ಆಗೋದ್ರಿಂದ that is negative for a short term impact to the I T exports and their margins and employment morale ಕೂಡ. ಸೊ ಅದಕ್ಕೋಸ್ಕರ ಕೆಲವೊಂದು ದೇಶಗಳು ಏನ್ ಮಾಡೋದಪ್ಪ, ಸಡನ್ಲಿ ಕೆಲವು ಇಪ್ಪತ್ತೊಂದನೇ ತಾರೀಕು ಒಳಗಡೆ ಇನ್ ಕೇಸ್ ಏನಾದ್ರು ನಮ್ದು ಲೈಕ್ ಯು ಎಸ್ ಅಲ್ಲಿ ಇರಲಿಲ್ಲ ಅಂದ್ರೆ ಈ ಗೋಯಿಂಗ್ ಟು ಎಫೆಕ್ಟೆಡ್ ಅಂತಿದೆ. ಸೊ ಇಪ್ಪತ್ತೊಂದನೇ ತಾರೀಕಿಂದ ಇಫೆಕ್ಷನ್ ಲೈಕ್ ಇಫೆಕ್ಷನ್ ಶುರು ಆಗಿದೆ. ನೋಡೋಣ ಏನೇನ್ ಆಗತ್ತೆ ಅಂತ. ಇದು ಮೇನ್ ಫಂಡಾಬಲ್ ನ್ಯೂಸ್ ಇದೆ. ಓಕೆ, ಸೊ ಎನಿವೇ ಅದಕ್ಕಿಂತ ಮುಂಚೆನೆ ಗಿಫ್ಟ್ ನಿಫ್ಟಿ ನೋಡ್ಕೋತೀರಿ. ಏನ್ ಸೈನ್ ಮಾಡೋಕ್ಕಿಂತ ಮುಂಚೆನೋ ಅದಕ್ಕಿಂತ ಅದು ಮಾರ್ಕೆಟ್ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಸಡನ್ಲಿ ಶಾರ್ಪ್ ಫಾಲ್ ಆಯ್ತು ಓವರ್ ನೈಟ್. ಓಕೆ, ಅಂಡ್ ಎಂಬತ್ತು ಪಾಯಿಂಟ್ಗಳ ನೆಗೆಟಿವ್ನೆಸ್ ಸದ್ಯದ ಮಟ್ಟಿಗೆ ಶೋಕೇಸ್ ಮಾಡ್ತಾ ಇದೆ. ಅಂದ್ರೆ ಗ್ಯಾಪ್ ಡೌನ್ ಓಪನ್ ಆಗಬಹುದು, right? Anyway, so with this one ನಾವು ನಾಳೆ ಅಥವಾ ಸೋಮವಾರದ ಪೊಸಿಷನ್ಸ್ ನ ಪ್ಲಾನ್ ಹಾಕೋಣ. Nifty, bank Nifty, Fin Nifty, mid cap Nifty, Sensex and ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ ಗಳ ಆಂಗಲ್ ಇಂದ ಕೂಡ. Okay, first of all first Nifty ನಾನು ನಿಮ್ಗೆ ಏನ್ ತೋರಿಸ್ತೀನಪ್ಪ ಅಂದ್ರೆ, ಡೇ ಆಂಗಲ್ ಅಲ್ಲಿ ನೋಡ್ತಾ ಇದ್ರಿ, ನಾವ್ ಏನ್ ಡಿಸ್ಕಷನ್ ಮಾಡಿದ್ವಿ? ಓಕೆ, ಶುಕ್ರವಾರದ ಅನಾಲಿಸಿಸ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಹೌದು ಸರ್, ಇದು ಹ್ಯಾಂಗಿಂಗ್ ಮ್ಯಾನ್ ತರ ಕಾಣ್ತಾ ಇದೆ. ಇನ್ ಕೇಸ್ ಏನಾದ್ರು ಕ್ಲಿಯರ್ ಕ್ಯಾಂಡಲ್ ರೆಡ್ ಆದ್ರೂ ಸಿಕ್ಕರೆ ಸರ್ ಹ್ಯಾಂಗಿಂಗ್ ಮ್ಯಾನ್ ಕನ್ಫರ್ಮ್ ಆಗತ್ತೆ, ಮಾರ್ಕೆಟ್ ರಿವರ್ಸಲ್ ಬರಬಹುದು ಅನ್ನೋದನ್ನ ಡಿಸ್ಕಷನ್ ಮಾಡಿದ್ವಿ. ಸೊ ವೆರಿ ನೈಸ್, ಫಂಟಾಸ್ಟಿಕಲಿ ಡಿಸ್ಕಷನ್ ಮಾಡಿದ್ವಿ. ಸೊ ಈಗ ಏನಾಗಬಹುದು, ಒಂದು ವಾರದ ಆಂಗಲ್ ಇಂದ ನೋಡೋಣ. ಒಂದು ವಾರದ ಆಂಗಲ್ ಇಂದ ಕ್ಯಾಂಡಲ್ ಅಂತೂ ಗ್ರೀನ್ ಇದೆ, ಸೂಪರ್. ಓಕೆ, ಬಟ್ ಈಗ ಡೇ ಆಂಗಲ್ ಅದನ್ನೇ ಸ್ವಿಚ್ ಮಾಡೋಣ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿದ್ರಿ. ಓಕೆ, ಮಾಡದ್ಮೇಲೆ ಇನ್ನೊಂದು ಪ್ಲಾನ್ ನೋಡ್ಕೊಳ್ಳಿ. ಏನಪ್ಪಾ ಅಂದ್ರೆ, so draw a major resistance here. ಅದು top, that is twenty five four fifty ದಾಟೋದಿಲ್ಲ ಅನ್ನೋ ಒಂದು ಸ್ಥಿತಿನ ನಿರ್ಮಾಣ ಮಾಡ್ಕೊಂಡಿದೆ. ಓಕೆ, ಮೊನ್ನೆಯ ಲೋ ಲೆವೆಲ್ನ ಮಾರ್ಕ್ ಮಾಡಿಟ್ಕೊಳ್ಳಿ, that is twenty five three hundred. ಇಷ್ಟು ಕೆಲಸ ಮಾಡಿದ್ರಿ. ಓಕೆ, ಇಷ್ಟೆಲ್ಲ ಕೆಲಸ ಆದ ಮೇಲೆ ನಿಮಗೆ ಇದನ್ನ ಅವರ್ಲಿ ಆಂಗಲ್ ಸ್ವಿಚ್ ಮಾಡಿ ಕೆಲವೊಂದು ಇಂಪಾರ್ಟೆಂಟ್ ಫಂಡನ್ನ ಶೋಕಾಸ್ ಮಾಡ್ತೀನಿ. ಸೊ ಇದನ್ನ ಈಸಿಲಿ ಡ್ರಾ ಮಾಡಬಹುದು ನೀವು ಕೂಡ. ಪ್ಯಾರಲ್ ಚಾನಲ್ನ ತಗೊಳ್ಳಿ. ಓಕೆ, ತಗೊಂಡು ಸಿಂಪಲ್ ಆಗಿ ನೀವೇನ್ ಮಾಡ್ತೀರಿ, ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋಬಹುದು. Can you see this in easy ಇದೆ? ಚೆಕ್, ಹೌದಾ? ಬಹಳ ಈಸಿ ಇದೆ ಅಲ್ಲ? Very nice. And ಮೊನ್ನೆ ಮಾರ್ಕೆಟ್ ನಾವು ನೀವು ಡಿಸ್ಕಷನ್ ಕೂಡ ಮಾಡ್ತಾ ಇದ್ವಿ. ಅಂಡ್ ಈ ಲೆವೆಲ್ ಬಹಳ ಇಂಪಾರ್ಟೆಂಟ್ ಆಗಿತ್ತು. ಯಾವ್ದಪ್ಪ ಹಾರಿಜೆಂಟಲ್ಲಿ ಟ್ವೆಂಟಿ ಫೈವ್ ತ್ರೀ ಫಿಫ್ಟಿ. ಇದನ್ನ ನಾವು ಲೈವಲ್ ಕೂಡ ಇದ್ವಿ. ಬ್ರೇಕ್ ಡೌನ್ ಆದ ಆಗುವಾಗ ಪೊಸಿಷನ್ ತಗೋತಾ ಇದ್ವಿ. ಅಂಡ್ ಮಾರ್ಕೆಟ್ ಏನ್ ಮಾಡಿದೆ, ಸ್ಟಕ್ ಆಗಿ ನಿಂತ್ಕೊಂಡಿದೆ. ಹೌದು. ಸೊ ಟ್ರೇಡ್ ಪೊಸಿಷನ್ಸ್ ಈಗ ಈಸಿಲಿ ಅರ್ಥ ಆಗಿದೆ. ಎಲ್ಲಿ ತಗೊಳ್ಬೇಕಂತ ನಿಮಗೆ ನಾಲೆಜ್ ಕೂಡ ಬಂದಾಗಿದೆ. ಈಗ ಹೆಂಗೆ ತಿಳ್ಕೊಳ್ಳಿ. ಸೊ ಮಾರ್ಕೆಟ್ ರೇಂಜ್ ಪ್ರೊಡಕ್ಷನ್ ಎಲ್ಲಿದೆ? ಇಲ್ಲಿದೆ ಟ್ವೆಂಟಿ ಫೈವ್ ತ್ರೀ ಫಿಫ್ಟಿ ಅಥವಾ twenty five two eighty nine. So ಈ ಸದ್ಯದ ಮಟ್ಟಿಗೆ ಏಯ್ಟಿ ಪಾಯಿಂಟ್ ನೆಗೆಟಿವ್ ಆಗತ್ತಪ್ಪ ಅಂದ್ರೆ ತಿಳ್ಕೊಳ್ಳಿ, it could be around twenty five two eighty nine ಅಥವಾ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಹತ್ರ ಓಪನ್ ಆಗಿದೆ. ಓಪನ್ ಆಗ್ಬಿಟ್ಟು ವಾಪಸ್ ಮಾರ್ಕೆಟ್ ಏನಾದ್ರು ಹೈಯಲ್ಲೋ ಮಾಡ್ಕೊಂಡು ಸ್ಲೈ ಸ್ಲೋಲಿ ಸಡ ಹೋಗಿದ್ರೆ ಟೈಮ್ ಪಾಸ್ ದಿನ ಅಂತ ತಿಳ್ಕೊಂಬಿಡಿ. ಇಲ್ಲ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಟ್ವೆಂಟಿ ಫೈವ್ ಟೂ ಏಯ್ಟಿ ಅಥವಾ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಲೆವೆಲ್ನ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ ಎರಡು ತರದ ಲೆವೆಲ್ ಅಲ್ಲಿ ನಿಮ್ಗೆ ಸ್ಟ್ರೆಂತ್ ಸಿಗುತ್ತೆ. ಒಂದು ಅರ್ಲಿಯರ್ ಲೆವೆಲ್ ಆಫ್ ಸಪೋರ್ಟ್ ಇದನ್ನ ಹಾಳು ಮಾಡಿರುತ್ತೆ, ಟ್ರೆಂಡ್ ಲೈನ್ ಹಾಳು ಮಾಡ್ಕೊಂಡಿರುತ್ತೆ. ಮಾರ್ಕೆಟ್ ನೀಟಾಗಿ ನಿಮಗೆ ಇಪ್ಪತ್ತೈದು ಸಾವಿರದ ಗಡಿ ಹತ್ರನೇ ಬರಬಹುದು, ಇಪ್ಪತ್ತೈದು ಸಾವಿರ ನೂರ ಆಗ್ಬೋದು ಅಥವಾ ಹೆಚ್ಚು ಕಮ್ಮಿ ಆಗಬಹುದು. ಓಕೆ, ಸೊ ಈ ಸ್ಥಿತಿ ನಿರ್ಮಾಣವಾಗಿದೆ. ಹಂಗಿದ್ರೆ twenty five three fifty, twenty five three hundred range ಇಲ್ಲ ಮಾರ್ಕೆಟ್. ಸೊ ಹಂಗೇನಿಲ್ಲ ಸರ್, ಮಾರ್ಕೆಟ್ ನಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದು. ಓಕೆ, ಪ್ರೀ ಮಾರ್ಕೆಟ್ ನಲ್ಲಿ ನೋಡೋಣ, ಸೋಮವಾರ ಮುಂಜಾನೆ ಏನೋ ಚೇಂಜಸ್ ಆಗಿದೆ ಅನ್ನುವಂಥ ಸ್ಥಿತಿ ಇದ್ದು market twenty five three fifty hold ಮಾಡಿದ್ರು ಕೂಡ market could be slowly sideways to upside ಅಂತ ತಿಳ್ಕೋಣ. ಯಾಕೆ? ಆಲ್ರೆಡಿ ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಕಂಟಿನ್ಯೂಷನ್ ಇಟ್ಕೊಳ್ಳಿ. ಸೊ ಈಗ ಇವೊಂದು ದಾಟಿದ್ರು ಕೂಡ ಮಾರ್ಕೆಟ್ ಇಲ್ಲಿ ಸೆಲ್ಲಿಂಗ್ ಪ್ರೆಷರ್ ಫೀಲ್ ಮಾಡುತ್ತೆ, because sellers ಪಕ್ಕದಲ್ಲಿದ್ದಾರೆ. ಓಕೆ ಸರಿ, ಹಿಂಗೂ ಇಲ್ಲ ನಿಮ್ಮ ಪ್ರಕಾರ like by mistake, I repeat, by mistake gap up ಆಗಿದಪ್ಪ. Usually twenty five four hundred ಹತ್ರ ಓಪನ್ ಆಗಿದೆ. ಸೊ ಆಲ್ರೆಡಿ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡ್ಕೊಂಡೇ ಬಿದ್ದಿದ್ದು ನಮ್ಗೆ ಗೊತ್ತಿದೆ. ಸೊ ವಾಪಸ್ ಮತ್ತೆ ಅದೇ ಸ್ಟೋರಿ ನೆಗೆಟಿವ್.
ಸೊ ಈಗ ಈಸಿ ಅಂತ ಕಾಣ್ತಾ ಇರೋದೇನು, ಸೊ ಗ್ಯಾಪ್ ಡೌನ್ ಆಗಬೇಕು ಅಥವಾ ಬ್ರೇಕ್ ಡೌನ್ ಆಗಬೇಕು twenty five three hundred below, then only a most easy trade setup ಇದೆ. ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಆಗಬಹುದು. ಸೊ ಅದಕ್ಕೋಸ್ಕರ ರೆಡಿ ಇಟ್ಕೋಣ, ನಮ್ಮ ಲೆವೆಲ್ ಇಲ್ಲಿಗೂ ಓಪನ್ ಆಗ್ಬೋದು ಅಂತೇಳಿ. ಲೈಕ್ ಟ್ವೆಂಟಿ ಫೈವ್ ಟೂ ಫಿಫ್ಟಿಗೆ ಓಪನ್ ಆಯ್ತಪ್ಪ ಡೈರೆಕ್ಟ್ ಆಗಿ. ಓಕೆ, ಸೊ ಎಂಬತ್ತರಿಂದ ನೂರ ಐವತ್ತು ಪಾಯಿಂಟ್ ಓಪನ್ ಆಯ್ತಲ್ಲ, ಆ ರೀತಿ ಥಿಂಕ್ ಮಾಡಿದ್ರೆ ಇಲ್ಲಿ ಓಪನ್ ಆಯ್ತು. ಓಕೆ, ಆಬ್ವಿಯಸ್ಲಿ ಇದೊಂದು ರೇಂಜ್ ಆಫ್ ಸಪೋರ್ಟ್ ತರಾನೇ ಇದೆ. So twenty five two fifty fail ಮಾಡಿದೆ ಅಥವಾ ಬ್ರೇಕ್ ಡೌನ್ ಮಾಡ್ಕೊಂಡಿದೆ, ಲೋವರ್ ಹೈ ಮಾಡ್ಕೊಂಡಿದೆ. ಸೊ ಅಥವಾ ಈ ಹೋಗಿ ಮೇಲ್ಗಡೆ ಹೋಗಿ ಗ್ಯಾಪ್ ಫಿಲ್ ಮಾಡ್ಕೊಂಡಿದೆ, ಆಮೇಲೆ ಸೆಲ್ಲಿಂಗ್ ಪ್ಯಾಟರ್ನ್ ಮಾಡ್ಕೋತಿದೆ. ಈ ರೀತಿ ಥಿಂಕ್ ಮಾಡಿ ಟ್ರೇಡ್ ತಗೊಳ್ಳಿ. ಸೊ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಆಗ್ತಾ ಇರೋದು twenty five one hundred level. So most easiest system ನ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇನ್ನೂ ಒಂದೇನಪ್ಪಾ ಅಂದ್ರೆ ಮಂಗಳವಾರನೇ ಇದರ expiry. And definitely option chain ನೋಡ್ಕೊಂಡ್ರೆ ಕೆಲವೊಂದು ವಿಷಯಗಳು ಗೊತ್ತಾಗುತ್ತೆ. ಅಂಡ್ ನೋಡ್ಕೊಳ್ತೀರಿ twenty five thousand three hundred ಎಷ್ಟಿದೆ, ನೂರ ನಲವತ್ತು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. And because of this news ಇಲ್ಲಿ ಏನಾದ್ರೂ ಗ್ಯಾಪ್ ಡೌನ್ ಆಯ್ತಪ್ಪ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಕೆಳಗಡೆ, ಪುಟ್ ರೈಟರ್ಸ್ ಏನ್ ಮಾಡಬೇಕು, ತಮ್ಮ ಪೊಸಿಷನ್ಸ್ ನ ಶಾರ್ಟ್ ಕವರ್ ಮಾಡ್ಕೋಬೇಕು. ಶಾರ್ಟ್ ಕವರ್ ಮಾಡ್ಕೊಂಡ್ರೆ ಏನಾಗತ್ತೆ, ಅವರು ಸಡನ್ಲಿ ಮಾರ್ಕೆಟ್ ಇಂದ ಪೊಸಿಷನ್ ಎಕ್ಸಿಟ್ ಮಾಡೋದ್ರಿಂದ ಮಾರ್ಕೆಟ್ ಹ್ಯೂಜ್ಲಿ ಲೈಕ್ ನೆಗೆಟಿವ್ ತರ ಹೋಗಬಹುದು. So twenty five three hundred break down is important. ಅದೇ ಸೇಮ್ ಟೈಮ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಇಲ್ಲಿ ಕಡಿಮೆ ಅಂಡ್ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಆಸ್ಪಾಸ್ ಕಾಲ್ ನಲ್ಲಿ ಜಾಸ್ತಿ ಆಗ್ತಾ ಇದ್ರೆ ತಿಳ್ಕೊಂಬಿಡಿ ಬೇರಿಶ್ನೆಸ್ ಸೆಟ್ ಆಗಿದೆ and you have to go for the sell on rise system. Whereas call ನಲ್ಲಿ ನೋಡ್ಕೊಳ್ಳಿ ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ಅಲ್ಲಿ ಆಲ್ರೆಡಿ ಬಿಲ್ಟ್ ಅಪ್ ಹೆವಿ ಇದೆ, ಟೆಕ್ನಿಕಲ್ ಮೇಜರ್ ರೆಸಿಸ್ಟೆನ್ಸ್ ಇದೆ. ಸೊ ಸೊ ಇವನ್ ಮಾರ್ಕೆಟ್ ಪಾಸಿಟಿವ್ನೆಸ್ ಹೋಗ್ತಾ ಇದ್ರೆ it's a tough to go up side. And whereas in case ಕೆಳಗಡೆ ಹೋದ್ರೆ it's easiest ಇದೆ for trading purpose or option buying purpose ಅಂತ ತಿಳ್ಕೊಳ್ಳಿ. ಓಕೆ, ಸೆನ್ಸೆಕ್ಸ್ ನೋಡ್ಕೊಳ್ತೀರಿ, ಗುರುವಾರ ಎಕ್ಸ್ಪೈರ್ ಇದೆ, ಅದಕ್ಕೆ ಇದಕ್ಕೂ same to same resistance level draw ಮಾಡ್ಕೋತೀನಿ. Eighty two thousand seven hundred ಆಸ್ಪಾಸ್ ಮೇಜರ್ ಮೇಲ್ಗಡೆ ಇರೋದು eighty three thousand one hundred. And market ಅಲ್ಲಿ ಇನ್ನೊಂದು ಬಾಟಮ್ ಲೆವೆಲ್ ಇದೆ, ಇದು ಯಾವ್ದಪ್ಪ eighty two five hundred. So by mistake eighty two five hundred market ಹಾಳು ಮಾಡಿಕೊಂಡಿದೆ ಅಥವಾ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. That's a most easiest trade setup because of the news. First target ಎಂಬತ್ತೆರಡು ಸಾವಿರ ಕಣ್ಣಿಗೆ ಕಾಣುತ್ತೆ. ಅಂಡ್ ಅದಕ್ಕೂ ಕೆಳಗಡೆ ಹೋದ್ರೆ ಎಂಬತ್ತೊಂದು ಸಾವಿರದ ಎಂಟುನೂರು. ಎರಡು ಲೆವೆಲ್ ರೆಡಿ ಮಾಡ್ಕೊಳ್ಳಿ. ರೇಂಜ್ ಬೌಂಡ್ ಆಕ್ಷನ್ ಅಂದ್ರೆ ಎಂಬತ್ತೆರಡು ಸಾವಿರದ ಏಳ್ನೂರು ಎಂಟುನೂರಿಂದ ಎಂಬತ್ತೆರಡು ಸಾವಿರ ಐದ್ನೂರು ಒಳಗಡೆ ಟೈಮ್ ಪಾಸ್ ಝೋನ್ ಅಥವಾ ಟ್ರೇಡ್ ನೋ ಟ್ರೇಡ್ ಝೋನ್ ಅಂತ ಮಾಡ್ಕೊಳ್ಳಿ. ಅಥವಾ ಬೌಂಡ್ರಿ ಮಾಡ್ಕೊಂಡ್ರು ಕೂಡ ಸ್ಮಾಲ್ ಸ್ಮಾಲ್ ಸ್ಕ್ಯಾಲ್ಪ್ ಮಾಡ್ಕೋತೀರಿ. It's not easy system. Whereas by mistake positiveness hold ಮಾಡ್ದಪ್ಪ sir, ನೀವು ಅನ್ಕೊಂಡಂಗೆ ಗ್ಯಾಪ್ ಡೌನ್ ಏನೋ ಆಯ್ತು, ಬಟ್ ಸಡನ್ಲಿ ಒಂದೇ ಕಡೆಯಲ್ಲಿ ಗ್ರೀನ್ ಆಗಿ ಮಾರ್ಕೆಟ್ ಹಿಂಗ್ ಹೋಲ್ಡ್ ಮಾಡ್ಕೊಂಡು ಕುತ್ಕೊಂಡ.
Okay, so ಈಗೂ ಈ ರೀತಿನೂ ಬಹಳ ಸಲ ನೋಡ್ಕೊಂಡಿದ್ದೀರಿ, ಆಗಿದೆ. ಅಂಡ್ ಈ ರೀತಿಯಾಗಿ ಮಾರ್ಕೆಟ್ ಹೋಲ್ಡ್ ಮಾಡಿದ್ದೆ ಆದ್ರೆ yes, you can again think about eighty three thousand to eighty three one hundred, but slowly ಹೋಗುವ ಸಾಧ್ಯತೆ ಇರುತ್ತೆ because selling pressure ಇರುತ್ತೆ. ಇವೊಂದು ಹೋಗ್ತಾ ಇರಪ್ಪ ಅಂದ್ರೆ ಪೊಸಿಷನ್ಸ್ ನ ಸ್ವಲ್ಪ ಸೈಜಿಂಗ್ ನ ಹೆಚ್ಚು ಕಡಿಮೆ ಇಲ್ಲಿ ಮಾಡಿ. Okay, so valuable area note down ಮಾಡ್ಕೊಂಡಿರ್ತೀರಿ, ಎಂಬತ್ತೆರಡು ಸಾವಿರ ಏಳ್ನೂರು, ಎಂಬತ್ತೆರಡು ಸಾವಿರ ಐದ್ನೂರು ದಾಟಿದ್ರೆ ಎಂಬತ್ತೆರಡು ಸಾವಿರದ ಹತ್ರ ಕೆಳಗಡೆ ಇದೆ, ಮೇಲೆಗಡೆ ಎಂಬತ್ಮೂರು ಸಾವಿರದ ಒಂದೂರು ಆಸ್ ಅ ರೆಸಿಸ್ಟೆನ್ಸ್ ಆಗಿ ಕಾಯ್ತಾ ಇದೆ. ಓಕೆ, ಸೊ ಇಲ್ಲಿ ಒಪೋನೆಂಟಸ್ ಅಷ್ಟೊಂದು ಬಿಲ್ಡಪ್ ಆಗಿರಲ್ಲ. Let's concentrate on Bank Nifty. And Bank Nifty ನೋಡ್ಕೋತಿದ್ರಿ, ಈಗ ಏನು ನಿಮಗೆ ಶೋಕಾಸ್ ಮಾಡುತ್ತೆ? First of all first market ನಲ್ಲಿ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಹತ್ರ ಬಂದು ನಿಂತ್ಕೊಂಡಿದೆ. ಅಂಡ್ ನಿಮಗೆ ಒಂದು ಪೋಸ್ಟ್ ಕೂಡ ಮಾಡಿದೆ, ಮಾರ್ಕೆಟ್ ನಲ್ಲಿ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿರುತ್ತೆ, ಅದ್ರ ಜೊತೆಗೆ ಮಾರ್ಕೆಟ್ ಸಪೋರ್ಟ್ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಹೋಗ್ಬೋದು ಅಂತೀರಿ. ಬಟ್ ಮಾರ್ಕೆಟ್ ಕಂಪ್ಲೀಟ್ಲಿ ನಿಮ್ಮನ್ನ ಸೈಡ್ ವೇ ತರ ಮಾಡ್ದ ಶುಕ್ರವಾರ ಬಹಳ ಹೀನಾಯವಾಗಿ ನಿಲ್ಸ್ಕೊಂಡ್ಬಿಟ್ಟ ನಮ್ಮನ್ನ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡೋಣ ಅಂಡ್ ಏನ್ ಕಾಣತ್ತೆ ನೋಡ್ಕೊಳ್ಳಿ. ಇಲ್ಲೂ ಹ್ಯಾಂಗಿಂಗ್ ಮ್ಯಾನೆ, ಇಲ್ಲೂ ಕ್ಯಾಂಡಲ್ ನೀಟಾಗಿ ಕ್ಲೋಸ್ ಆಗಿದೆ. ಓಕೆ, ಈಗ ಕೆಳಗಡೆ ಲೆವೆಲ್ ಫಿಫ್ಟಿ ಫೈವ್ ಹಂಡ್ರೆಡ್ ಕೆಳಗಡೆ ನಿಂತ್ಕೊಂಡಿದ್ದಾನಲ್ಲ, ಕೆಳಗಡೆ ನೆಕ್ಸ್ಟ್ ಲೆವೆಲ್ ಯಾವ್ದಪ್ಪ ಕಾಯ್ತಾ ಇರೋದು ಬೆಸ್ಟ್ ಸಪೋರ್ಟ್ ತರ, that is fifty five one hundred. Okay, ನಾವು ಕಾಯ್ತಾ ಇರ್ಬೇಕೇನು ಸರ್? ಈಗ ಮಾರ್ಕೆಟ್ ಏನಾದ್ರು ಲೋ ಬ್ರೇಕ್ ಆಗಿ ಲೋವರ್ ಹೈ ಕ್ರಿಯೇಟ್ ಮಾಡ್ತಾ ಇದೆ ಅಂದ್ರೆ ಲುಕ್ ಅಟ್ ಇದನ್ನ fifty minute chart to understand better here. So ಹದಿನೈದು ನಿಮಿಷದ ಪ್ರಕಾರ ನಿಮಗೆ ಮಾರ್ಕೆಟ್ ಎರಡು ಸಲ ಬೌನ್ಸ್ ಕೊಟ್ಟಿದೆ, ಅದನ್ನ ಟ್ರೆಂಡ್ ಲೈನ್ ಆಂಗಲ್ ಇಂದ ಕೂಡ ಡ್ರಾ ಮಾಡ್ಕೊಳ್ಳಿ. Look at this one, ಒಂದು ಎರಡು. ಓಕೆ, ಈಗ ನಾಳೆ market because of news, okay, ಈ ಒಂದು ಎ ಡಿ ಆರ್ ಅಲ್ಲಿ ಸ್ವಲ್ಪ ಫ್ಲಾಟ್ ನೆಗೆಟಿವ್ ಇದೆ, I C I C bank, H D F C bank. So ಅದೇ ಆಂಗಲ್ ಇಂದ ನೀವು ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ. ಈ ಲಾಸ್ಟ್ ಸ್ವಿಂಗ್ ನ ಮಾರ್ಕೆಟ್ ಫೇಲ್ ಮಾಡಿದೆ ಐವತ್ತೈದು ಸಾವಿರದ ನಾನ್ನೂರು ಫೇಲ್ ಮಾಡ್ಬಿಟ್ಟು ಲೋವರ್ ಹೈನು ಕ್ರಿಯೇಟ್ ಮಾಡಿದೆ. ತಿಳ್ಕೊಂಬಿಡಿ ಇದು ಫೇಲ್ ಆಗತ್ತೆ fifty five three fifty, and then market can fall till fifty five thousand ಹತ್ರ ಹತ್ರ ಈಸಿ ಇಲ್ಲಿದೆ. ಇಲ್ಲ ಮಾರ್ಕೆಟ್ ಏನಾದರೂ ಐವತ್ತೈದು ಸಾವಿರದ ನಾನ್ನೂರ ಐವತ್ತರಿಂದ ಐವತ್ತೈದು ಸಾವಿರದ ಐದ್ನೂರ ಇಪ್ಪತ್ತು ಇದರ ಆಸ್ಪಾಸ್ನಲ್ಲಿ ಟೈಮ್ ಪಾಸ್ ಮಾಡ್ತಾ ಇದ್ರೆ ಉಪಯೋಗ ಇಲ್ಲ, ಮಾರ್ಕೆಟ್ ಸೈಡ್ ವೇ ರೇಂಜ್ ಮಾಡತ್ತೆ ಅಂತ ತಿಳ್ಕೊಂಬಿಡಿ. ಇಲ್ಲ ಸರ್ ಮಾರ್ಕೆಟ್ ಹೋಲ್ಡ್ ಮಾಡತ್ತೆ ಮೇಲ್ಗಡೆ ಅಂದ್ರೆ ನನಗೊಂದು ಆನ್ಸರ್ ಕೊಡಿ. ಅರ್ಲಿಯರ್ ಲೆವೆಲ್ ಸಪೋರ್ಟ್ ಆಗಿತ್ತು, ಫೇಲ್ ಮಾಡಿದ್ರೆ ರೆಸಿಸ್ಟೆನ್ಸ್ ತರ ವರ್ಕ್ ಮಾಡುತ್ತೆ. ವಾಪಸ್ ಇದನ್ನ ಹೋಲ್ಡ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಮಾರ್ಕೆಟ್ ಹೋಲ್ಡ್ ಮಾಡಿ ಹೈಯರ್ ಲೋ ಕ್ರಿಯೇಟ್ ಮಾಡದ್ದೇ ಆದ್ರೆ ಆವಾಗ ಲಾಜಿಕಲ್ ಥಿಂಕ್ ಮಾಡಿ ಮಾರ್ಕೆಟ್ ಸ್ವಲ್ಪ ನಿಧಾನವಾಗಾದ್ರೂ ಹೋದ್ರೂ ಕೂಡ ಹೋಗ್ಬೋದು, ಬಟ್ ಮೇಲ್ಗಡೆ ಹೋಗುತ್ತಪ್ಪ ಐವತ್ತೈದು ಸಾವಿರ ಏಳ್ನೂರು ಅಂತ ಥಿಂಕ್ ಮಾಡ್ಬೋದು. ಇದೊಂದು ಈಸಿ ವೇ ಸಿಸ್ಟಮ್ ಇದೆ. ಓಕೆ, ಸೊ ಮೋಸ್ಟ್ ಈಸಿಯಾಗಿ ಡಿಸ್ಕಷನ್ ಮಾಡಿದ್ವಿ. ಗ್ಯಾಪ್ ಅಪ್ ಆಯ್ತು ಸರ್ ಐವತ್ತೈದು ಸಾವಿರ ನೂರು. ಓಕೆ, ವೇಟ್ ವೇಟ್ ಮಾಡಿ. ಓಕೆ, ಅರ್ಲಿಯರ್ ಲೆವೆಲ್ನ ಮತ್ತೆ ಡ್ರಾ ಮಾಡ್ಕೊಳ್ಳಿ. ಇಲ್ಲಿಂದ ಮಾರ್ಕೆಟ್ ಫೇಲ್ ಆಗಿದ್ದು ಕಾಣ್ತಾ ಇದೆ ನಿಮ್ಗೆ ಎಲ್ರಿಗೂ, ಹೌದಾ? ರೈಟ್, ಇಲ್ಲಿದ್ದು ಕೂಡ ಸಪೋರ್ಟ್ ಇತ್ತು, ಫೇಲ್ ಆಗಿದೆ. ಇಲ್ಲಿಂದ ಮೊನ್ನೆ ಕೂಡ ಫೇಲ್ ಆಗಿದೆ. ಸೊ ಈ ಜಾಗದಲ್ಲಿ ಏನ್ ಮಾಡುತ್ತೆ ಪ್ಯಾಟರ್ನ್ ಸೆಲ್ಲಿಂಗ ಅಥವಾ ಇದ್ರ ಕೆಳಗಡೆ ಮಾರ್ಕೆಟ್ ಲೋ ಬ್ರೇಕ್ ಆಗಿ ಇಲ್ಲಿ ಬರುತ್ತಾ? ಸೊ ಈಗ ನಾವು ಸಿಚುವೇಶನ್ ಡಿಮಾಂಡ್ ತರ ಚೇಂಜ್ ಮಾಡ್ತಾ ಇರಿ, ಆವಾಗ ನಿಮ್ಗೆ ನೀಟಾಗಿ ಟ್ರೇಡ್ ಮಾಡಕ್ಕೆ ಹೆಲ್ಪ್ ಕೂಡ ಆಗತ್ತೆ. Let's go to the Fin Nifty. Fin Nifty ನೋಡ್ಕೊಳ್ತೀರಿ, ಇಪ್ಪತ್ತಾರು ಸಾವಿರದ ಐದ್ನೂರ ಹತ್ರ ಹತ್ರ ಕ್ಲೋಸ್ ಆಗಿದೆ. ಮೇಜರ್ ಲೆವೆಲ್ ಅನ್ನು ಡ್ರಾ ಮಾಡ್ಕೊಳ್ತೀನಿ. First of all first this is level ಇಪ್ಪತ್ತಾರು ಸಾವಿರದ ನಾನ್ನೂರ ಎಂಬತ್ತು ಅಥವಾ ನಾನ್ನೂರ ಐವತ್ತು ಅಂತ ತಿಳ್ಕೊಂಡ್ರೆ ಅಡ್ಡಿ ಇಲ್ಲ. ಅಂಡ್ ಮೇಲ್ಗಡೆ ಮೇಜರ್ ಲೆವೆಲ್ ಅಂತ ಕಾಯ್ತಾ ಕೂತ್ಕೊಂಡಿರೋದು ಇಪ್ಪತ್ತಾರು ಸಾವಿರ ಐದ್ನೂರ ಐವತ್ತು. ಓಕೆ, ಮಾರ್ಕೆಟ್ ರೇಂಜ್ ಅಂತ ಕ್ರಿಯೇಟ್ ಅಂತ ಗೊತ್ತಾಯ್ತು. ಇದು ರೇಂಜು, ಇಲ್ಲಿಂದ ಸೆಲ್ಲಿಂಗು, ಇಲ್ಲಿಂದ ಬೈಯಿಂಗು. ಇದನ್ನು ದಾಟಿದ್ರೆ ಮತ್ತೆ ಬೈಯಿಂಗು, ಇದ್ರ ಕೆಳಗಡೆ ಆದ್ರೆ ಸೆಲ್ಲಿಂಗ್ಗೆ ಕಂಪ್ಲೀಟ್ಲಿ. ನೆಕ್ಸ್ಟ್ ಲೆವೆಲ್ ಕಣ್ಣಿಗೆ ಕಾಣ್ತಾ ಇರೋದು ದೊಡ್ಡದಿದೆ, ಇಪ್ಪತ್ತಾರು ಸಾವಿರದ ಮುನ್ನೂರು ಹತ್ರ. ಓಕೆ, ಬಟ್ ಮೋಸ್ಟ್ ಈಸಿಯಾಗಿ ಸಿಗ್ತಾ ಇರೋದು ಇಪ್ಪತ್ತಾರು ಸಾವಿರದ ನಾನ್ನೂರ ಐವತ್ತು ಕೆಳಗಡೆ ಹೋದ್ರೆ ಈಸಿ ಇದೆ, ಫ್ರೀ ವೇ ಇದೆ, ಬೆಸ್ಟ್ ವೇ ಇದೆ. ಸೊ ನೋಡೋಣ ಮಾರ್ಕೆಟ್ ಗ್ಯಾಪ್ ಡೌನ್ ಆಂಗಲ್ ಇಂದ ಸಿಗ್ತಾನೋ ಅಥವಾ ಫ್ಲಾಟ್ ಆಂಗಲ್ ಇಂದ ಬ್ರೇಕ್ ಡೌನ್ ಆಗ್ತಾನೋ ಅನ್ನೋದು ಸ್ಥಿತಿ ಇದೆ. ಸೊ let see, ಇಪ್ಪತ್ತಾರು ಸಾವಿರದ ಐನೂರ ಐವತ್ತರ ಮೇಲ್ಗಡೆ ಬೈಯಿಂಗ್ ಸೈಡ್, ಇಪ್ಪತ್ತಾರು ಸಾವಿರದ ನಾನ್ನೂರ ಐವತ್ತು ಕೆಳಗಡೆ ಸೆಲ್ಲಿಂಗ್ ಸೈಡ್ ಅಂತ ತಿಳ್ಕೊಂಡಿದ್ರಿ. Let's go to mid cap Nifty. Compare to all other index ಇದೊಂದು ಸ್ವಲ್ಪ ಲೈಟ್ ಆಗಿ ಪಾಸಿಟಿವ್ ಆಗಿದೆ. ಅಂಡ್ ಎನಿವೇ ಇಲ್ಲೊಂದು ಪ್ಯಾರಲ್ ಚಾನಲ್ ಕೂಡ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಅಂಡ್ ಇದನ್ನ ಮಾರ್ಕೆಟ್ ಯಾವ ರೀತಿ ರೆಸ್ಪೆಕ್ಟ್ ಕೊಡುತ್ತೆ ಅಂತ ನೋಡೋಣ. ಓಕೆ, ಯಾವ ರೀತಿ ನೋಡ್ಕೊಳ್ಳಿ, ಮಾರ್ಕೆಟ್ ಜಿಗ್ಜಾಗ್ ಪ್ಯಾಟರ್ನ್ ಆಗಿದ್ದು higher low higher low higher low ಆಗ್ತಾ ಹೋಗ್ತಾ ಇದೆ. ಸೊ ಈಗ next level market in case ಏನಾದ್ರು ನಾನೀಗ ಲೈಟ್ ಆಗಿ ಇದನ್ನ ಟ್ರೆಂಡ್ ಲೈನ್ ಸಪೋರ್ಟ್ ಅಂತ ಡ್ರಾ ಮಾಡ್ಕೊಂಡ್ರೆ ಫೇಲ್ ಆದ್ರೆ ಎಲ್ಲಿ ಕಾಣುತ್ತೆ ಹದಿಮೂರು ಸಾವಿರದ ಇನ್ನೂರು. ಸೊ ಗ್ಯಾಪ್ ಡೌನ್ ಆದ್ರೆ ಸೊ ಇದೇ ಜಾಗದಲ್ಲಿ ಗ್ಯಾಪ್ ಡೌನ್ ಓಪನ್ ಆದ ಅಂತ ತಿಳ್ಕೊಳ್ಳಿ ಹದಿಮೂರು ಸಾವಿರದ ಇನ್ನೂರು. ಓಕೆ, ಓಪನ್ ಆದ ಕೂಡಲೇ ಯಾಕೆ ಮಾರ್ಕೆಟ್ ವಾಪಸ್ ಮೇಲ್ಗಡೆ ಹೋಗಬಾರ್ದು? ಸಪೋರ್ಟ್ ಇದೆ. ಓಕೆ ಸರ್, ಫೇಲ್ ಆಗುತ್ತೆ ಟ್ರೆಂಡ್ ಲೈನ್ ಅಂದ್ರೆ ಯಾವಾಗ ಆಗುತ್ತೆ? ಸೊ ಥಿಂಕ್ ಮಾಡಿ. Swing high, swing low, swing low, swing low, swing low. These are swing highs, swing highs, swing highs, swing highs. Okay, trend ಬದಲಾವಣೆ ಆಗತ್ತೆ ಅಂದ್ರೆ ಲಾಸ್ಟ್ ಸ್ವಿಂಗ್ ಮಾರ್ಕೆಟ್ ಹಾಳು ಮಾಡ್ಕೋಬೇಕು. ಅದು ಎಲ್ಲಿದೆಪ್ಪ ಪ್ರೈಸು? ಹದಿಮೂರು ಸಾವಿರದ ನೂರ ಐವತ್ತು. ಅದ್ರ ಕೆಳಗಡೆ ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಆಗಿದೆ. ತಿಳ್ಕೊಂಬಿಟ್ಟು ಟ್ರೆಂಡ್ ಫೇಲ್ ಆಗಿದೆ, ಮಾರ್ಕೆಟ್ ಈಗ ಕೆಳಗಡೆ ಹೋಗುತ್ತೆ, ಅಲ್ಲಿವರೆಗೂ ಇಲ್ವೇ ಇಲ್ಲ. ಕರೆಕ್ಟ್? ಸೊ ಆವಾಗ ಟಾರ್ಗೆಟ್ಗಳನ್ನ ಸೆಟ್ ಮಾಡ್ಕೊಳ್ತೀರಿ ಹದಿಮೂರು ಸಾವಿರದ ಚಿಲ್ಲರೆ, ಅಂಡ್ ಇವನ್ ಕೆಳಗಡೆ ಲೆವೆಲ್ಗಳು ಕೂಡ ಓಪನ್ ಆಗತ್ತೆ. Let see ಇದು ಈ ರೀತಿ ಆಗತ್ತಾ ಅಂತೇಳಿ. ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಂದ್ರೆ ನಿಮ್ಗೆ ಗೊತ್ತೇ ಇದೆ. So trend line resistance draw ಮಾಡ್ಕೊಂಡಿದೀವಲ್ಲ, ಇದನ್ನ ಬ್ರೇಕ್ಔಟ್ ಮಾಡ್ಲಿ, ಹದಿಮೂರು ಸಾವಿರದ ಮುನ್ನೂರ ಹತ್ರ ಹತ್ರ ಬರುತ್ತೆ. ಬ್ರೇಕ್ಔಟ್ ಮಾಡಿದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಇಲ್ಲ ಅಂದ್ರೆ ಇದಂತೂ ರೇಂಜ್ ಫಿಕ್ಸ್ ಇದೆ. ಓಕೆ, ಈ ರೀತಿ ನೀವು ಕೂಡ ಡ್ರಾ ಮಾಡಿ ಇಟ್ಕೊಂಡು ಅದನ್ನ ಅಡ್ಜಸ್ಟ್ಮೆಂಟ್ ಅಥವಾ ಪ್ಲಾನ್ ಆಫ್ ಆಕ್ಷನ್ಸ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ರೆ ಬಹಳ ಬೆಸ್ಟ್ ಪೊಸಿಷನ್ ಸಿಗುತ್ತೆ. ಓಕೆ, ಸೊ ನಾಳೆ ಯಾವ್ದಾದ್ರು ಇಂಟ್ರಾಡೇ ಸ್ಟಾಕ್ಸ್ಗಳು ಸಿಗಬಹುದು ಅನ್ನುವ ಸ್ಥಿತಿಗೋಸ್ಕರ ನಾನು ಡಿಸ್ಕಷನ್ ಮಾಡ್ತೀನಿ. M and M M and M ನೋಡ್ಕೋತಿದ್ರಿ, ಏನಾಗ್ತಾ ಅಂದ್ರೆ ಲೋವರ್ ಹೈ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಂಡಿದ್ರೆ successfully. High, this is lower high. Okay, so ಅದ್ರ ಜೊತೆಗೆ ಮಾರ್ಕೆಟ್ ಅಲ್ಲಿ ಏನಾಗಿದೆ ಸರ್, ಹ್ಯಾಂಗಿಂಗ್ ಮ್ಯಾನ್ ಜೊತೆ ಇನ್ನೊಂದು ಇನ್ವರ್ಟೆಡ್ ಹ್ಯಾಮರ್ ಆಗಿದೆ. ಅರ್ಥ ಏನು ಕೊಡ್ತಾ ಇದೆ ಅಂದ್ರೆ ಕನ್ಫರ್ಮೇಶನ್ ತರ.
ಕನ್ಫರ್ಮೇಶನ್ ಕೊಟ್ಟಿದ್ದು ಲೋ ಬ್ರೇಕ್ ಆದ್ರೆ. ಸೊ ಅದನ್ನ ಲಾಜಿಕಲ್ ಡ್ರಾ ಮಾಡಿಟ್ಕೊಳ್ಳಿ. So to switch to this one to one hour angle, okay, hourly angle switch ಮಾಡ್ಕೊಂಡ್ರೆ this is a most common level line. So let me put it this one. Okay, ಮೂರ್ ಸಾವಿರದ ಐದ್ನೂರ ಎಂಬತ್ತರ ಹತ್ರ ಹತ್ರ ಬರುತ್ತೆ. ಫೇಲ್ ಮಾಡಿದ್ರೆ ನಮ್ಮ ಟಾರ್ಗೆಟ್ ಫಿಕ್ಸ್ ಇದೆ ಮೂರ್ ಸಾವಿರದ ಐದ್ನೂರ ಇಪ್ಪತ್ತು. ಅಲ್ಲಿ ಕೆಳಗಡೆ ಹೋದ್ರೆ ಮೂರ್ ಸಾವಿರದ ಐದ್ನೂರ ಹತ್ರ ಅಥವಾ ಅದಕ್ಕಿಂತ ಕೆಳಗಡೆ ಲೆವೆಲ್. ಈಸಿ ಇದೆ thinking, super, very nice. Next questions is Divi's Lab. Divi's Lab ನೋಡ್ಕೋತೀರಿ, ಏನಾಯ್ತಪ್ಪ ಅಂದ್ರೆ ಮಾರ್ಕೆಟ್ ಚೆನ್ನಾಗೇನೋ ಪಾಸಿಟಿವ್ ಹೋದ, ಬಟ್ ಏನ್ ಪ್ರಾಬ್ಲಮ್ ಫೇಸ್ ಮಾಡ್ಕೊಂಡ ನೋಡ್ಕೊಳ್ಳಿ. So the selling pressure came from the top, correct? Resistance ಯಾರು ಡ್ರಾ ಮಾಡ್ತಿರಲ್ಲ ಅವ್ರಿಗೆ ಅರ್ಥ ಆಗತ್ತೆ ನಾನು ಯಾಕೆ ಇಲ್ಲಿ ಇಷ್ಟು ನೀಟಾಗಿ ಮಾರ್ಕ್ ಮಾಡಿದೀನಿ, ಯಾಕೆ ಇಲ್ಲಿಂದ ಸೆಲ್ಲಿಂಗ್ ಕೂಡ ಆಗಿದೆ ಅಂತೇಳಿ. ಸೊ ಮಾರ್ಕೆಟ್ ಏನಾದ್ರು ಲೋ ಬ್ರೇಕ್ ಆದ್ರೆ again in the range story five thousand nine hundred ಹತ್ರ ಹತ್ರ. ಸೂಪರ್. ಈ ರೀತಿ ಆಗತ್ತೆ ಅಂದ್ರೆ ನೆಕ್ಸ್ಟ್ ವೀಕ್ ಆಪ್ಷನ್ಸ್ಗಳು ಲೈಕ್ ಎಕ್ಸ್ಪೈರಿ ಆಗ್ತಾ ಇರುತ್ತೆ, ಆಪ್ಷನ್ ಸೆಲ್ಲಿಂಗ್ ಮಾಡಿ ಈಸಿ ಇನ್ಕಮ್ ಕ್ರಿಯೇಟ್ ಆಗುತ್ತೆ. J S W Steel for bullish side. Okay, so anyway bullish side ಇದ್ರೂ ಕೂಡ ಅನಲೈಸ್ ಮಾಡ್ಲಿಕ್ಕೆ ಶುರು ಮಾಡೋಣ ಅವರ್ಲಿ ಆಂಗಲ್ ಇಂದ. ಅವರ್ಲಿ ಆಂಗಲ್ ಇಂದ ನೋಡ್ತಾ ಇದ್ರೆ ಮಾರ್ಕೆಟ್ ಬೆಸ್ಟ್ ಏನೋ ಕ್ಲೋಸ್ ಆಗಿದೆ. ಅಂಡ್ ಇನ್ ಕೇಸ್ ಕಂಟಿನ್ಯೂಷನ್ ಸಿಕ್ಕರೆ, ರಿಪೀಟ್ here, continuation ಸಿಕ್ಕರೆ it's a best going to go up side ಅನ್ನೋ ಸ್ಥಿತಿ ಇದೆ. ಸೊ ಅದಕ್ಕೋಸ್ಕರ ನಾನು ಪ್ಲಾನ್ ಆಗ್ತಾ ಇದ್ದೀನಿ ಇಲ್ಲಿ ಇನ್ ಕೇಸ್ ಏನಾದ್ರು ಟಾಪ್ ಬ್ರೇಕ್ ಆದ್ರೆ, ಸೊ that is ಇವತ್ತಿನ ಲೈಕ್ ಶುಕ್ರವಾರ ಲೋ ಏನಾದ್ರು ಹೈ ಏನಾದ್ರು ಬ್ರೇಕ್ ಆದ್ರೆ, ಹನ್ನೊಂದು ನೂರ ಇಪ್ಪತ್ತೈದು ಲೆವೆಲ್ ಬ್ರೇಕ್ಔಟ್ ಆದ್ರೆ it's a continuation to go high ಸ್ಥಿತಿ ಒಳಗಡೆ ಇದೆ. ಅದರ್ವೈಸ್ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ಸ್ವಲ್ಪ ವೇಟ್ ಮಾಡಿ, ಬ್ರೇಕ್ ಆದ್ರೆ ಟ್ರೇಡ್ ತಗೊಳ್ಳಿ. ಫೇಲ್ ಅಂದ್ರೆ ಇದು ಲಾಸ್ಟ್ ಸ್ವಿಂಗ್ ಫೇಲ್ ಆದ್ರೆ ಮಾತ್ರ ಫೇಲ್ಯೂರ್, ಇಲ್ಲ ಅಂದ್ರೆ it's a breakout ಸ್ಥಿತಿಗೆ ಇದೆ. ಚೆಕ್ ಮಾಡೋಣ, ಇವನ್ ಚೆನ್ನಾಗಿರೋ ವಾಲ್ಯೂಮ್ ಇದೆ. Bajaj Auto for selling side, day angle check ಮಾಡ್ಕೊಳ್ಳಿ. Yes, market is created lower high structure, just like in M and M. ಇದು ಕೂಡ ನಿಮಗೆ ಬ್ರೇಕ್ ಡೌನ್ ಆಗುವ ಸ್ಥಿತಿಗಿದೆ. ಎಸ್, ಅಫ್ಕೋರ್ಸ್ ನಿಂತಿರುವ ಜಾಗ ಎಂಟು ಸಾವಿರದ ಒಂಬತ್ನೂರ ಐವತ್ತರ ಹತ್ರ ಬ್ರೇಕ್ ಡೌನ್ ಆದ್ರೆ ಕಾಣ್ತಾ ಇರುವ ಟಾರ್ಗೆಟ್ ಎಂಟು ಸಾವಿರದ ಎಂಟುನೂರು and below level. Okay, Infosys obviously affected stock only ನಾವು. ಯಾಕಪ್ಪ H one B visa problem sir? ಹದಿನೈದು ನಲವತ್ತು ವಾಪಸ್ ರೀಕ್ಲೇಮ್ ಮಾಡಿದಾನೆ, ಹೌದು, ಓಕೆ. ಬಟ್ ಈಗ ಮೂರುವರೆ ಪರ್ಸೆಂಟ್ ಎ ಡಿ ಆರ್ ಅಲ್ಲೇ ತೋರಿಸ್ತಾ ಇದ್ದಾನೆ. ಸೊ ದೋನ್ ಒಂದು ಕೆಲಸ ಮಾಡಿ, ಇಲ್ಲಿ zero point zero three percent ಏನೋ ಅನ್ಚೇಂಜ್ ತರ ಇದಲ್ಲ, ಹೋಗಿ ಎ ಡಿ ಆರ್ ನ ಒಂದು ಸಲ ವಿಸಿಟ್ ಮಾಡಿ. Okay, what tells the A D R? Okay, A D R ಗಳನ್ನ ನೋಡ್ಕೊಂಡ್ರೆ look at here, three point four one percent negative ಇದೆ, ಕರೆಕ್ಟ್? ಅಂಡ್ ವಿಪ್ರೋ ಕೂಡ ಎರಡು ಪರ್ಸೆಂಟ್ ನೆಗೆಟಿವ್ ಇದೆ. ಸೊ ಏನ್ ಹೇಳಿಕೊಡ್ತಾ ಇದೆ ಇಂಡೈರೆಕ್ಟ್ಲಿ, ಮಾರ್ಕೆಟ್ ಮತ್ತೆ ಮೂರ್ ಪರ್ಸೆಂಟ್ ನೆಗೆಟಿವ್ ಅಂತ ತಿಳ್ಕೊಳ್ಳಿ. ಲಾಜಿಕಲಿ ಸ್ಮಾಲ್ ಆಗಿ ಮೂರ್ ಪರ್ಸೆಂಟ್. ಸೊ ಮೂರು ಪರ್ಸೆಂಟ್ ಅಪ್ಪ ಅಂದ್ರೆ it's going to be around fifteen hundred and below.
ಮೂರೇ ಪರ್ಸೆಂಟ್ ಬೀಳುತ್ತಾನೆ ಅಪ್ಪ ಅಂದ್ರೆ. ಸೊ ಲಾಜಿಕಲ್ ಇದೆ. ಇನ್ ಕೇಸ್ ಇದು ಡ್ರ್ಯಾಗ್ ಆಗುತ್ತೆ, ನಿಫ್ಟಿ ಬೀಳುತ್ತೆ, ನಿಫ್ಟಿ ಬೀಳುತ್ತೆ ಅಂದ್ರೆ ಗ್ಯಾಪ್ ಡೌನ್ ಆಗುತ್ತೆ ಅನ್ನೋ ಸ್ಥಿತಿ ಇದೆ. ನೋಡೋಣ ಪ್ರೀ ಮಾರ್ಕೆಟ್ ಏನಾಗುತ್ತೆ ಅಂತೇಳಿ. Let's go to Titan here. Titan ಕೂಡ ಕಂಪ್ಲೀಟ್ಲಿ ಸೆಲ್ ಆಫ್ ನಲ್ಲಿ ನಡೀತಾ ಇದ್ದು, ಓಕೆ, ಪ್ಯೂರ್ ರೆಡ್ ಕ್ಯಾಂಡಲ್ ಆಗಿದ್ದು ಲೋ ಬ್ರೇಕ್ ಆದ್ರೆ it's continuation expectation ಮಾಡ್ತೀರಿ. ಎಚ್ ಯು ಎಲ್ ನೋಡ್ಕೋತೀರಿ, ಮಾರ್ಕೆಟ್ ಲೋವರ್ ಸ್ಟ್ರಕ್ಚರ್ ಬಹಳ ಸಕ್ಸಸ್ಫುಲ್ ಆಗ್ತಾ ಇವೆ ನೋಡ್ಕೊಳ್ಳಿ. ಬಹಳ ಹಿಂದೆನೆ ಈ W like M pattern discussion ಮಾಡಿದ್ವಿ ಅಂಡ್ ನೋಡ್ಕೊಳ್ತೀರಿ. ಈಗ ಮತ್ತೆ ಲೋವರ್ ಹೈ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಆಗಿ ಕಾಣ್ತಾ ಇದೆ. ಇದು ಮಾರ್ಕೆಟ್ ಫಸ್ಟ್ ಟಾರ್ಗೆಟ್ ನ ನಮ್ಗೆ ಇಲ್ಲಿ ಕೊಡುತ್ತೆ ಎರಡ್ ಸಾವಿರದ ನಾನ್ನೂರ ಐವತ್ತರ ಹತ್ರ ಹತ್ರ. ಸೊ ಇನ್ ಕೇಸ್ ಏನೋ ಕಾಲ್ ರೈಟಿಂಗ್ ಮಾಡ್ತಾ ಇದ್ರೆ ಬೆಸ್ಟ್ ಲೆವೆಲ್ ಟ್ರೇಡ್ ಸೆಟಪ್ ಇದೆ. Anyway, because of this one T C S also effect ಆಗೋ ಚಾನ್ಸ್ ಇದೆ. ಇದು ಕೂಡ ಮೂರ್ ಸಾವಿರ ನೂರ ಹತ್ರ ಅದನ್ನು ಓಪನ್ ಆಗ್ಬೋದು, ಗ್ಯಾಪ್ ಡೌನ್ ಓಪನ್ ಆಗ್ಬೋದು. Wait and watch you. And let's look at in even Lupin also. Lupin ಒಂದು ಬೆಸ್ಟ್ ಸ್ಟ್ರಕ್ಚರ್ ಇದೆ, ಲುಕ್ ಬಾಕ್ಸ್ ಅಲ್ಲಿ ಇದೆ. ಸೊ ಒಂದು ಫಾರ್ಮಸ್ಯೂಟಿಕಲ್ ಅಲ್ಲಿ ಸ್ಟಾಕ್ ಅನ್ಪ ಚೆನ್ನಾಗಿರೋ ಮೊಮೆಂಟಮ್ ಸಿಗ್ಬೋದು, ಇದರಲ್ಲಿ ಸಿಗುವ ಚಾನ್ಸ್ ಇದೆ. ಎನಿವೇ ಇದರ ಮೇಲ್ಗಡೆ ಹೈ ಬ್ರೇಕ್ ಆಗೇ ಇಲ್ಲ. So because of news pharmaceutical sector ಕೂಡ ಇಫೆಕ್ಟ್ ಆದರೆ this will again go down. Though ಇದನ್ನ ದಾಟಿದ್ರೆ ಮೇಲ್ಗಡೆ ಚೆಕ್ಔಟ್ ಮಾಡ್ತೀರಿ trading purpose for tomorrow. And Apollo Hospital ಒಂದು ಸ್ಥಿತಿ ನೋಡ್ಕೊಳ್ತೀರಿ, ಡೇ ಆಂಗಲ್ ನೋಡಿದ್ರೆ ಚಂದ ಕಾಣುತ್ತೆ ಲುಕ್. ಸೊ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಟಾಪ್ ಒಂದು ಫಿಕ್ಸ್ ಆಗಿದೆ, ಏಳು ಸಾವಿರದ ಒಂಬತ್ನೂರು ಬಿಟ್ಕೊಡ್ತಾ ಇಲ್ಲ. Market at the same time lower ಆಗಿ ಕ್ರಿಯೇಟ್ ಮಾಡ್ಕೊಂಡಿದ್ದು ಮೇಜರ್ ಲೋ ಸಪೋರ್ಟ್ ಲೆವೆಲ್ ಏಳು ಸಾವಿರದ ಇದೆ. ಇದನ್ನ ಫೇಲ್ ಮಾಡಿದ್ರೆ ನೆಕ್ಸ್ಟ್ ಸ್ವಿಂಗ್ ಟಾರ್ಗೆಟ್ ಕಾಣ್ತಾ ಇರೋದೇ ಏಳು ಸಾವಿರದ ಆರ್ನೂರು ಇದೆ. ಸೊ ಮಾರ್ಕೆಟ್ ನಲ್ಲಿ ಇಷ್ಟೊಂದು ಸ್ಟಾಕ್ಗಳು ಕೂಡ ಈ ರೀತಿ ಈ ರೀತಿ ಇವೆ. ಸೊ ಮೋಸ್ಟ್ ಸ್ಟಾಕ್ಗಳು ನಿಮಗೆ ನೆಗೆಟಿವ್ ನಲ್ಲಿ ಟರ್ನ್ ಆಗಿದ್ದಂತೂ ಕಾಣ್ತಾನೆ ಇದೆ. So do check this system and make proper use. Even though sectors almost, repeat here, almost all looks like negative turn out ಆದಂಗೆ ಕಾಣುತ್ತೆ. ಬ್ಯಾಂಕ್ ಆಗಲಿ, ಇವನ್ ಎನರ್ಜಿ ಒಂದೇ ಸ್ಟಾಕ್ ಪಾಸಿಟಿವ್ ಇದ್ದು, I Ts already negative ಇದೆ, ಇವನ್ ಕನ್ಸ್ಯೂಮರ್ ನೆಗೆಟಿವ್ ಇದೆ, auto sector store negative, and even ಕೆಲವು ಸೈಕ್ ಮೆಟಲ್ಸ್ ಅಂತೂ ಪಾಸಿಟಿವ್ ಇದೆ, F M C G negative ಇದೆ. So overall out of ten seven ಅಂತೂ ನೆಗೆಟಿವ್ ಸೈಡ್ ಅಲ್ಲಿ ಹೇಳ್ತಾ ಇರೋದ್ರಿಂದ ಪಾಸಿಬಿಲಿಟಿ ಇದೆ of going a negative of gap down open for a tomorrow. Anyway, ಇದ್ರೊಳಗಡೆ ಡೆಫಿನೆಟ್ಲಿ ಚೇಂಜಸ್ ಇರುತ್ತೆ. ಅದನ್ನ ನಿಮಗೆ ನಾನೇನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಕೆಳಗೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. ಚೆನ್ನಾಗಿ ಓಕೆ, ಏನಾದ್ರೂ ಕ್ವೆಶನ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ ನಾವು, ಅಥವಾ Watsup ಅಲ್ಲಿ ಹಾಕಿದ್ರೆ ಡೆಫಿನೆಟ್ಲಿ ಆನ್ಸರ್ ಕೊಟ್ಟೆ ಕೊಡ್ತೀವಿ for all purpose. Okay, video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.